Chintamani ನಗರದಲ್ಲಿ ಇತ್ತೀಚೆಗೆ ಬುರ್ಕಾ ಧರಿಸಿದ ಮಹಿಳೆಯರು ಕಳ್ಳತನ ಮಾಡಿರುವ ಪ್ರಕರಣದ ಹಿನ್ನೆಲೆ ಅಲರ್ಟ್ ಆದ ಪೊಲೀಸರು ನಗರದ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರನ್ನ ಕರೆದು ನಗರ ಠಾಣೆಯಲ್ಲಿ ಸಭೆ ನಡೆಸಿದ್ದಾರೆ. ಸಭೆಯನ್ನ ಉದ್ದೇಶಿಸಿ ಡಿವೈಎಸ್ಪಿ ಮುರಳೀಧರ್ ಪಿ ಮಾತನಾಡಿ, ಗ್ರಾಹಕರು ಚಿನ್ನ ಬೆಳ್ಳಿ ಖರೀದಿ ಮಾಡಲು ಹಾಗೂ ಮಾರಾಟ ಮಾಡಲು ಬಂದಾಗ ಅವರ ಆಧಾರ್ ಕಾರ್ಡ್ ಪರಿಶೀಲನೆ ನಡೆಸಿ ಅವರ ಬಳಿ ವ್ಯಾಪಾರ ಮಾಡಬೇಕು. ಪ್ರತಿ ಚಿನ್ನ ಬೆಳ್ಳಿ ಅಂಗಡಿಯಲ್ಲಿ ಸಿಸಿಟಿವಿ ಕ್ಯಾಮೆರಾ ಹಾಗೂ ಹಾಗೂ ಬರ್ಗಲರ್ ಅಲಾರಂಗಳನ್ನು ಕಡ್ಡಾಯವಾಗಿ ಅಳವಡಿಸಬೇಕು. ಅಂಗಡಿಗಳ ಮುಖ್ಯ ದ್ವಾರದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದರಿಂದ ಅಂಗಡಿಗೆ ಹೋಗಿ ಬರುವವರ ಮೇಲೆ ನಿಗಾ ಇಡಲು ಅನುಕೂಲವಾಗುತ್ತದೆ ಎಂದು ಹೇಳಿದ್ದಾರೆ. ಗ್ರಾಹಕರಿಗೆ ಮಾರಾಟ ಮಾಡುವ ವಸ್ತುಗಳ ಕಡ್ಡಾಯವಾಗಿ ಬಿಲ್ ಅವರಿಗೆ ನೀಡಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯ್ ಕುಮಾರ್ ಸೇರಿದಂತೆ ನಗರದ ಎಲ್ಲಾ ಚಿನ್ನ ಬೆಳ್ಳಿ ವ್ಯಾಪಾರಸ್ಥರು ಭಾಗವಹಿಸಿದರು.
ಹೇಳಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಒಬ್ಬರು ಪರ್ಮನೆಂಟಾಗಿ ಹಾಕಿ ಪಾರ್ಕಿಂಗ್ಗೆ ಆದಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಪಾರ್ಕಿಂಗ್ ಇರುತ್ತೆ, ಅಲ್ಲಿಗೆ ಕಳಿಸೋ ವ್ಯವಸ್ಥೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್.
ನಿಲ್ಸೋದು, ಇವ್ರು ಬಂದು ನಿಲ್ಸೋದು, ಇವ್ರು ನಿಂತು ಅಂತ ಹೇಳೋದು, ಅವ್ನು ನಿಂತಲ್ಲ ಅಲ್ಲ, ಹಂಗೆ ಆಗೋಗ್ಬಾರ್ದು.
Cheetah number, sub inspectors number, inspector number ಮತ್ತು ಲ್ಯಾಂಡ್ಲೈನ್ ನಂಬರ್ ಇಟ್ಕೊಂಡ್ರೆ ಇಮ್ಮಿಡಿಯೇಟಾಗಿ ರೆಸ್ಪಾಂಡ್ ಮಾಡ್ತೀನಿ. ಯಾಕಂದರೆ ನನ್ನ ನಂಬರು ಸಹ ತಗೊಳ್ಳಿ. ಯಾಕಂದರೆ ಈ ಈ ವಿಷಯಗಳು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಕೆಲಸ ಮಾಡೋರೆಲ್ಲರಿಗೂ ಗೊತ್ತಿರಬೇಕು. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡೋರಿಗೆ ಗೊತ್ತಿರಬೇಕು. ಯಾಕಂದರೆ ನೀವು ಪ್ಯಾನಿಕ್ ಇರ್ತೀರಾ, ನೀವು ಏನಾದರೂ ಸಡನ್ನಾಗಿ ಏನಾದರೂ ಅಟ್ಯಾಕ್ ಮಾಡ್ಬೋದು, ಯಾರಾದರೂ ವೆಪನ್ಸ್ ತಗೊಂಡು ಇದು ಮಾಡ್ಬೋದು. ಅವಾಗ ಯಾರೋ ಒಬ್ಬರು ಹೊರಗಡೆ ಮೂಲೆಯಲ್ಲಿರೋ ಇವರು ಟಕ್ ಅಂತ ಒನ್ ಒನ್ ಟೂ ಫೋನ್ ಮಾಡಿ ಮಾಡಿದ್ರೆ ಹಂಗೆ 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 ಸುಮ್ಮನೆ ಇರಬೇಡಿ, ಇಮ್ಮಿಡಿಯೇಟಾಗಿ ಇನ್ಸ್ಪೆಕ್ಟರ್ಗೂ ಸಹ ಮೆಸೇಜ್ ಕಳಿಸಿ. ನೆಕ್ಸ್ಟ್.